Hi hello, welcome back to my YouTube channel. ಬರ್ರಿ ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ್ರಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಎಲ್ಲರೂ ಹೆಂಗದ್ರಿ, ಎಲ್ಲರೂ ಆರಾಮದಿರ ಅಂತ ಅನ್ಕೊಳತ್ತೀನಿ ನೋಡ್ರಿ. ನಾನು ಆರಾಮದೇನ್ರಿ.
ಮಮ್ಮಿ, ಲಘು ಲಘುನ ಈಗ ಆಗ್ಬಿಡ, ಇಲ್ಲಾಂದ್ರೆ ಸಂಜೆ ಮುಂದೆ ಮಳಿ ಬರ್ತೈತೆ.
ಹಾಂ ಹಾಂ
ಲಘು ಲಘುನ ಈಗ ಒಣಗ್ ಬಿಡ್ತಾವ, ಲಘು ಲಘುನ ಆಗ್ಬಿಡು.
ಹೌದವ್ವ, ಮತ್ತು ಮಳೆ ಯಾವಾಗ ಬರ್ತೈತಿ ಹೇಳಕ್ ಬರಂಗಿಲ್ಲ. ಇದು ನೀನು ನೋಡ್ದಿಲ್ಲ, ಒಟ್ಟ ಮಳೆ ಬಿಟ್ಟಿದ್ದ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಬೆಳಿಗ್ಗೆ ಮಳೆ ಮಾಡದಂಗೆ ಆಗ್ಬಿಟ್ಟತ್ತ, ಪೂರ ಎಲ್ಲ ಕತ್ಲು ಕತ್ಲು.
ಹ್ಮ್ ಏನು ಕಾಣವಲ್ತ, ನಮ್ಮ ಅಕ್ಕನು ಕಾಣವಲ್ತ.
ಈಗ ಬಿಸಿಲು ಜಗ್ ಐತೆ, ಎಲ್ಲಿ ಮಧ್ಯಾಹ್ನಕ್ಕೆ ಬರ್ತೈತೆ ನಮ್ಮ ಮಳೆ ಗೊತ್ತಿಲ್ಲ.
ಹ್ಮ್
ಒಟ್ಟ ಅಲ್ಲಿ ಮಠ ನಮ್ಮ ಅರ್ಬಿನ ಆರ್ತಾವ, ಹೌದಿಲ್ಲ?
ಹ್ಮ್ ಹ್ಮ್
ಲಘು ಲಘು ಹಾಕಿದ್ವಿ ಅಂದ್ರೆ ನಿಂದ ಆತನ ಮುಗ್ದೈತೆ. ನೀವು ನೀರೆಲ್ಲ ಇಳ್ಕೊಂಡವು, ಈಗ ಆರೋದು ಒಂದ ಬಾಕಿ ಐತಿ
ಹ್ಮ್ ಹ್ಮ್ ಲಘು ಲಘುನ ಆಗ್ಬಿಡು ಮಮ್ಮಿ, ಮನಗ್ತಾವ.
ನೋಡಲ್ಲ. ಟ್ಯಾಕ್ಟ್ರ್ ಬಂದೈತಿ, ಯಾಕಂದ್ರೆ ಅದು ಮಣ್ಣೆಲ್ಲ ಹೇರ್ಕೊಂಡು ಹೋಗಕ್ಕೆ
ಹ್ಮ್ ಮಮ್ಮಿ, ಇದನ್ನ ತೆಗಿತಾರೇನ ಎಲ್ಲಿಂದು?
ಅದನ್ನ ತೆಗಿತಾರೆ. ಏಕ ಗಟರ್ ಮಾಡ್ತಾರೆ, ದೊಡ್ಡ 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 ಗಟರ್ ಮಾಡ್ತಾರಂತ ಅಲ್ಲಿ.
ಹ್ಮ್
ಮತ್ತು ಅಲ್ಲಿ ಮಣ್ಣು ಹಾಕಿಬಿಟ್ರೆ ಗಾಡಿ ಪಾಡಿ ಹೋಗಕ್ಕೆ ಜಾಗನ ಇಲ್ಲಲ್ಲ, ಹಾಗಾಗಿ ಅಲ್ಲಿ ಟ್ಯಾಕ್ಟ್ರ್ ಒಳಗೆ ಫಸ್ಟ್ ಮಣ್ಣು ಹೇರ್ಕೊಂಡು ಹೊಂಟಾರ ನೋಡಿ ಇವತ್ತು.
ಹ್ಮ್
ಇವತ್ತು ತೆಗ್ಗ ಕಡೆಯವ್ರು ಬಂದಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಮನೆ ಪ್ಲಾಟ್ ಅಂತ್ರಿ ಇದು. ಇದೇನ ಮನೆ ಹೆಂಗೆ ಹಬ್ಬಿ ಚಲೋ ಆಕತ್ ನೋಡ್ರಿ, ಹಂಗೆ ಏನೋ ಚಲೋ ಅಂತ್ರಿಪ್ಪ ಇದೆ. ಎಷ್ಟು ದೊಡ್ಡ ದೊಡ್ಡದ ನೋಡ್ರಿ ಇದು ಎಲೆ, ಒಂದೊಂದು ಎಲೆ ಬಾಳೆ ಎಲೆ ಆಗ್ಯಾವ್ರಿ, ಅಷ್ಟು ದೊಡ್ಡದು. ಇಲ್ಲಿ ಬಿದ್ದದ ನೋಡ್ರಿ ಒಂದು ಎಲೆ, ಹೌದೇನ್ರಿ? ಎಷ್ಟು ದೊಡ್ಡದೈತೆ ನೋಡ್ರಿ ಇದು ಎಲೆ. ಇವ ಅಂತ ನೋಡ್ರಿಪ್ಪ, ಸಂಜೆ ಆರು ಗಂಟೆ ಆತ್ರಿ ಟೈಮ್. ಈಗ ಸ್ವಲ್ಪ ನಾವು ತಳಗೆ ಹೋಗ್ಬೇಕಂತ್ರಿ, ಯಾಕಂದ್ರೆ ಸ್ವಲ್ಪ ಕಾಯಿಪಲ್ಯ ಎಲ್ಲ ಖಾಲಿ ಆಗೈತ್ರಿ. ಹಾಗಾಗಿ ಹೋಗಿ ಕಾಯಿಪಲ್ಯ ಒಂದಿಟ್ಟು ಕೊತ್ತಂಬರಿ ಅದನ್ನೆಲ್ಲ ತೊಗೊಂಬಂದ್ರಾತಂತೇಳಿ ಹೊಂಟೀವ್ರಿ ನಾವು. ಮೊನ್ನೆ ನಿನ್ನೆ ಹೋಗ್ಬೇಕಂದ್ರೆ ನಿನ್ನೆ ನಳ ಬಂತ್ರಿ, ಮೊನ್ನೆ ಅಂತೂ ಮಳೆನ ಸ್ಟಾರ್ಟ್ ಆಗೈತ್ರಿ. ಗುರುವಾರ ಇಲ್ಲಿ ಸಂತ್ಯಾಗ ತೊಗೋಬೇಕಂತ ಹೇಳಿದ್ರೆ ನಾವು ಅಲ್ಲಿಂತ್ರ ಅಮ್ಮರ ಮನೇಲಿಂತ್ರ ಸಂಜೆ ಮುಂದೆ ಬಂದಿರಿ, ಅಲ್ಲಿ ಮಟ್ಟ ಮಾರ್ಕೆಟ ಹೋ ಅಲ್ಲೇ ತೊಗೊಂಡು ಹೋಗ್ಬಿಟ್ಟಿದ್ರಿ. ಹಾಗಾಗಿ ಈಗ ಹೋದ್ರಾತು, ಇವತ್ತೇನು ಮಳೆ ಇಲ್ಲ ಏನಿಲ್ಲ ಅಂತೇಳಿ ಈಗ ನಾನು ತಲೆಗೆಲ್ಲ ಅದು ಬಾಚ್ಕೊಂಡು ಕಸ ಎಲ್ಲ ಹೊಡೆದು ಬಾಂಡೆ ತಿಕ್ಕಿ ಹೊಚ್ಚಲಿಗೆಲ್ಲ ನೀರು ಹಾಕಿ ಈಗ ರೆಡಿ ಆಗ್ಯಾವ್ರಿ. ಸಾನಿಯಾ ತಮ್ಮನ ರೆಡಿ ಆಗ್ಯಾವ್ರಿ. ಈಗ ಹೋಗೋಣ್ರಿ ಅಮ್ಮನ ಅಂಗಡಿಗೆ, ಅಮ್ಮನ ಕಡೆ ಹೋಗಿ ಮಾತಾಡಿಸಿ ಕಾಯಿಪಲ್ಯ ತೊಗೊಂಡು ಬರೋಣ್ರಿ ಮನೆಗೆ. ಸಾನಿಯಾ, ನೀ ಬರ್ತೀಯ ಅಂತೊಳಗೆ?
ಹ್ಞೂ ಇವತ್ತು ಬ್ಯಾಡ ಮಮ್ಮಿ, ಕಾಲು ನೋವಾಕತ್ತಾವ, ನಾಳೆ ಬರ್ತೇನೆ.
ಕಾಲು ನೋವಾಕತ್ತವು.
ಮೀನಾ ಗೀನಾ ಇದ್ರೆ ತೊಗೊಂಡ್ ಬಾ. ಎರಡು ತಿಂಗಳದ್ ನಾ ಇಲ್ಲಿ ಯಾವಾಗ ಬಂದೆ ಅವಾಗಂತ ಒಟ್ಟ ಮೀನಾನೇ ಮಾಡಿಲ್ಲ, ನೀ ಒಟ್ಟ ಮೀನಾ ತಿಂದಿಲ್ಲ.
ನಾವ ಮಾಡಿಲ್ಲ, ಯಾವಾಗ ಒಂದು ಸಲ ಮಾಡಿದ್ದು ನಾವು ಅಷ್ಟ. ನಿಮ್ಮ ಮನೆಗೆ ಬಂದು ಈಗ ಆರು ತಿಂಗಳಾತು, ನಾವು ಒಂದು ಸಲ ಮಾಡೀವಿ ಅಷ್ಟ ಆರು ತಿಂಗ್ಳದಾಗಂದ್ರೆ. ನೋಡ್ತೀನಿ ದಾದಿಮ್ಮ ಏನಾರ.
ನಾವು ದಿನಾ ತಿನ್ನೋರಿ ಒಂದು ಆರು ತಿಂಗಳಕ್ಕೊಮ್ಮೆ. ಅದಕ್ಕೆಲ್ಲ ಒಣ ಒಣ ಟೊಮೆಟೊ ಅನ್ನಂಗಾಗೈತಿ.
ಹ್ಞೂ ಒಣ ಒಣ ಟೊಮೆಟೊನ ಮೀನ ಒಂದು ಮಾಡಿಲ್ಲ. ಆಮೇಲೆ ಚಿಕನ್ ಇಕನ್ ಎಲ್ಲ ಮಾಡೀವಿ, ಮೀನ ಒಂದು ಮಾಡಿದ್ದಿಲ್ಲ.
ಆದರೂ ಮೀನಾ ಮೀನಾನ.
ಹೌದು, ನೋಡ್ತೀನಿ ತಡಿ, ಇವತ್ತು ಸಂಡೇಲಿ ದಾದಿಮ್ಮ ಏನಾರು ಹೋಗಿ ಬೆಳಿಗ್ಗೆ ತೊಗೊಂಬಂದಿದ್ರಪ್ಪ ಅಂದ್ರೆ ತೊಗೊಂಬರ್ತೀನಿ.
ಮಮ್ಮಿ ಮಮ್ಮಿ ನಂಗೂ ಕಟ್ಟಿಂಗ್ ಮಾಡಿಸ.
ಹಾಂ,
ಈಗೀಗ ಅವತ್ತು ದಾರಿ ಹೊಡೆದಿದ್ ನೆನಪೈತೇನಿಲ್ಲ.
ಅದ ಅಂತೀನಿ ನಾನು, ನೀ ಕಟ್ಟಿಂಗ್ ಅನ್ನೋ ಸುದ್
ಅವಾಗ ಕಟ್ಟಿಂಗ್ ಮಾಡಿಸ್ತೇನೆ ಕಟ್ಟಿಂಗ್ ಮಾಡಿಸ್ತೇನೆ ಅಂತ ತಸ್ಮ
ಮತ್ತೀಗ ಸ್ಕೂಲ್ ಸ್ಟಾರ್ಟ್ ಆಕವು, ಎರಡು ಜಡೆ ಹಾಕ್ಯಂಡ್ ಹೋಗಕ್ಕೆ ಬೇಕ ಕೂದ್ಲ. ನೀ ಕಟಿಂಗ್ ಮಾಡಿಸ್ಕೊಂಡೆ ಅಂದ್ರೆ
ನಾನು ಅಂತಂತ ಸರಿ, ನಿಮ್ ಕಟಿಂಗ್ ಮಾಡ್ಸಿದೈತ್ರಿ, ನಾನು ನಿಮ್ ಕೂದಲು ಬಂತಂದ್ರಿ ನಾನು ಮಾಡಿಸ್ಕೊಂತೀನಿ ತಗೋರಿ.
ಯಾರ ಸರ್ ಕೂಲ್ದು ಬಂತಂದ್ರ
ಹ್ಮ್ ಮಾಡಿಸ
ಬ್ಯಾ ಬ್ಯಾ ಬೇಡ. ದಾದಿ ಇಲ್ಲ ಅಂದ್ರ ದಾದಿ ಕಡೆ ಹೋದಾಗ ನೀನು ಬೇಸಂಗ ತಗೊಂತಾರ. ದಾದಿ ಇಲ್ಲ ಅಂತ ಹೇಳಿದ್ರೆ
ಅಣ್ಣ ಇಲ್ಲ ಕುಂದತನ ಅಂತ.
ಬ್ಯಾಡ ಬೇಡ.
ಹ್ಮ್
ಇಲ್ಲಿ ನೋಡ್ರಿ, ಈಗ ನಾವು ಅಮ್ಮಾರ ಅಂಗಡಿ ಕಡೆ ಬಂದೀವ್ರಿ. ಅಮ್ಮಗಂತೂ ಇವತ್ತು ಸಂಡೇ ಅಲ್ರಿ, ಫುಲ್ ಗದ್ಲ ಅಂದ್ರ ಗದ್ಲ ರೀ. ಮೀನಾನ ಎಲ್ಲ ಖಾಲಿ ಆಗಾಕ ಬಂದ್ರಿ, ಬುಟ್ಟಿ ಎಲ್ಲ ಖಾಲಿ ಅದು. ನಾವು ಸುಮ್ ಕುತ್ಕೊಂಡಿದ್ರಿ ಬುಟ್ಟಿ ಎಲ್ಲ ಖಾಲಿ ಆಗ ಮಟನ. ಮತ್ತು ನಾವು ಹೋಗಿ ಎಲ್ಲ ಕಾಯಿಪಲ್ಯ ತೊಗೊಂಬಂದೆ ರೀ. ಬಾಳೆಹಣ್ಣು, ಆಮೇಲೆ ಉಳ್ಳಾಗಡ್ಡಿ, ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ತೊಗೊಂಬಂದೆ ನೋಡ್ರಿ. ಇನ್ನೂ ಗಿರಾಕಿ ನಿಂತ್ಕೊಂಡಾರ್ರಿ. ಯು ಪಿ ಅವರು ಅವ್ರು ಇವರು ಜಗ್ಗು ಮಂದಿ ತೊಗೊಂಡ್ ಹೊಂಟಾರ ಇವತ್ತು ಮೀನಾ. ಬೆಕ್ಕು ನೋಡ್ರಲ್ಲ ಹೆಂಗೆ ಕುಂತೈತಿ. ನಮ್ಮ ಸಾನಿಯಾ ನೋಡಿದ್ಲಂದ್ರೆ ಈಗ ಬಿಡ್ತಿದ್ದ ಇಲ್ಲ ನೋಡ್ರಿ ನನ್ನ ಬೆಕ್ಕ, ಎತ್ಕೊಂಡ್ ಮನೆಗೆ ಹೋಗದ್ಲ ಆಕಿ. ಸಾನಿಯಾ ತಮ್ಮನ ನೋಡಿದ್ರಂದ್ರ ಬೆಕ್ಕಂದ್ರ ಭಾಳ ಇಷ್ಟ ರೀ ಅವ್ರಿಗೆ. ಬಾ.
ಮಮ್ಮಿ, ಏನೇನು ತೊಗೊಂಡ್ ಬಂದಿರಿ ತರಕಾರಿ ಒಳಗೆ?
ಹ್ಞೂ ತರಕಾರಿ ಒಳಗೆ ಟಮಾಟೆ ಹಣ್ಣು, ಉಳ್ಳಾಗಡ್ಡಿ, ಆಮೇಲೆ ಕೊತ್ತಂಬರಿ, ಸೌತೆಕಾಯಿ, ಮೂಲಂಗಿ, ಚೌಳಿಕಾಯಿ ಎಲ್ಲ.
ಕೊತ್ತಂಬರಿ, ಹ್ಞೂ, ಉಳ್ಳಾಗಡ್ಡಿ.
ಏನು ಕಾಯಿಪಲ್ಯನೇ ಇಲ್ಲ ಬಿಡವ ಬ್ಯಾಸ್ಗೆಲ್ಲ ಈಗ. ಬರೀ ಅವ ಬೆಂಡೆಕಾಯಿ, ಅವ ಚೌಳಿಕಾಯಿ, ಅವ ಡೊಣ್ಗಾಯಿ, ಇವ ಇಷ್ಟ ಅವ ನೋಡು.
ಹೌದು ಹೌದು. ಹೌದೇನಾ?
ಕಾಯಿಪಲ್ಯದೊಳಗೆ ಏನು ಬಂದ ಇಲ್ಲ. ಸೊಪ್ಪು ಎಂಕ್ರು ಎಲ್ಲಿ ಇದ್ವು, ಬಲ್ತದ್ವು ಅವು.
ಬೆಂಡೆಕಾಯಿ ಇಲ್ಲೇನಾ?
ನೋಡಿದ ತಗೋಬೇಕಂತ ಹೇಳಿ ಭಾಳ ಬಲ್ತ್ ಬಿಟ್ಟಿದ್ವು, ಒಂದ ಕಡೆ ಇದ್ವು ಅವು.
ಹೌದೇನಾ?
ಹ್ಞೂ
ಏ ಕಡಿಮೆ ಸಿಗ್ತಾವೇನು ಈಗ ಬ್ಯಾಸ್ಗೆ ಒಳಗೆ?
ಬ್ಯಾಸ್ಗ್ಯಾಗ ಏನು ಬೆಳೆಯಂಗಿಲ್ಲ ಈಗ, ಮಳೆ ಆತಂದ್ರೆ ಎಲ್ಲ ಬೆಳಿತಾವ.
ಹ್ಞೂ ಹ್ಞೂ.
ಪುಪ್ಪುನು ನೋಡಿದ್ರು.
ಪುಪ್ಪೋರು ಬಂದಿದ್ರೇನಾ?
ಹ್ಞೂ ಕೇಳಿದ್ರು ಪುಪ್ಪೋರು ನಿನಗೆ, ಯಾಕೆ ಸಾನಿಯರ್ ಬಂದಿಲ್ಲಲ್ಲ ಅಂಥೇಳಿ. ನಾವೇ ಹೇಳಿದೆ, ಕಾಲು ನೋಯಕತ್ತೈತೆ ಅನ್ನಕತ್ತೈತೆ ಬಿಡ್ರಪ್ಪ ಆಕಿ, ಅದಕ್ಕೆ ಅಲ್ಲೇ ಇದ್ಲ ರೀ ಅಂಥೇಳಿ.
ಹೌದೇನಾ?
ಹ್ಞೂ ಮತ್ತು ದಾದಿ ಮಾ ಮೀ ನಾವು ಮೀನಾ ತಗೋಬೇಕಂತಂದೇಳಿ ಹೋದ್ವಿ.
ಚಲೋ ಆತ್ ಬಿಡು. ಹೌದು.
ಇವತ್ತು ಸಂಡೇ ಅಲ್ಲ, ನಾವು ಹೋಗೋದ್ರೊಳಗಂದ್ರೆ ಎಲ್ಲ ಗಿರಾಕಿ ಮುಕ್ಕರ್ ಪಟ ಬಿದ್ಬಿಟ್ರು ದಾದಿ ಕಡೆ, ಮೀನಾನ ಖಾಲಿ ಆಗಿದ್ವು.
ಹ್ಞೂ. ಹೌದೇನು? ಚಲೋ ಆತ್ ಬಿಡು, ಎತ್ತಾಗಾದ್ರೂ ಮನ್ಯಾಗ ಖಾಲಿ ಆದಲ್ಲ.
ಅದಕ್ಕೆ ಮತ್ತು ದಾದಿ ಏನಂದ್ರ, ನಾಳೆಗೆ ತೊಗೊಂಬಂದಾಗ ನಾ ಹೇಳ್ತೀನಿ ತಗೋ
ಈಕಿ ಈಕಿಗೆ ಆಮೇಲೆ ಹೋಗಕ್ಕೆ ಆಗೋದಿಲ್ಲ ನೋಡಿ ಈಕಿಗೆ.
ತಗೋ ಅಂತೆ ಅಂತಂದು ಹೇಳಿದ್ರ. ಆತು ತಗೋರಿಪ್ಪ ಅಂತೇಳಿ ಬಂದೆ ನಾ.
ಹ್ಞೂ ಹ್ಞೂ.
The next morning.
ಓ
ಏನ್ ಮಾಡತ್ತಿ?
ಶೇಂಗಾ ಹುರಿಯಾಗತ್ತೇನೆ.
ಶೇಂಗಾ ಅಲ್ಲ, ಅದ್ರ ಜೊತೆ ಚಮ್ಮರಿನ ಮಾಡತ್ತಿ ತಗೋ.
ಹಾಂ ಹ್ಞೂ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತೀನಿ, ಅದಕ್ಕೆ ಶೇಂಗಾ ಬೇಕಲ್ಲ.
ಹ್ಮ್ ಹ್ಮ್
ಫಸ್ಟ್ ಶೇಂಗಾ ಹುರ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ತೀನಿ.
ಹ್ಮ್ ಹ್ಮ್
ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಲಿಂದ ಭಾಳ ದಿನ ಆತಲ್ಲ, ತಿಂದೇ ಇಲ್ಲ ಬೆಳ್ಳುಳ್ಳಿ ಚುಮ್ಮರಿನ.
ಹ್ಮ್ ಹ್ಮ್
ಮತ್ತು ಈಗ ಹಂಗೆ ಮಳೆನ ಸ್ಟಾರ್ಟ್ ಆಗತ್ತವ ನೋಡ್ದಿಲ್ಲ, ಬೆಳಗ್ಗೆ ಮಳೆ ಹೆಂಗೆ ಸ್ಟಾರ್ಟ್ ಆಗಿತ್ತು ಹಂಗೆ.
ಹ್ಮ್ ಪೂರ ಮತ್ತೊಮ್ಮೆ ಕರ್ಗಾಗ್ಬಿಟ್ಟಿತ್ತು.
ಹ್ಞೂ ಹಂಗೆ ಥಂಡಿದ್ದಾಗ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಕೊಂಡು ಒಂದು ಕಪ್ ಚಹಾ ಮಾಡ್ಕೊಂಡು ತಿಂದಿಪ್ಪ ಅಂದ್ರೆ ಥಂಡಿ ಹತ್ತಂಗ ಇಲ್ಲ, ಹೌದಿಲ್ಲ?
ಹ್ಮ್ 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 ನಮ್ಮ ನಮ್ಮೊಟ್ಟಿಗೆ ನಮ್ಮೊಟ್ಟಿಗೆ ತಣ್ಣಗಾಕ್ಕೈತಿ.
ಅದಕ್ಕೆ ಈಗ ಫಸ್ಟ್ ಅಡ್ವಾನ್ಸ ಮಾಡಿಡಕತ್ತೇನೆ. ಹ್ಞೂ ಹ್ಞೂ ತಣ್ಣಗೆ.
ಹೊಟ್ಟಿಗೆ.
ಮೊದ್ಲ
ಹ್ಞೂ ಈಗಂತೂ ನೋಡ್ರಿಪ್ಪ ಇಲ್ಲಿ ಉಳ ಏನು ಉಳ್ಳಾಗಡ್ಡೆ ಅಂತೀನಿ ನೋಡ್ರಿ, ಬೆಳ್ಳುಳ್ಳಿನ ಈ ಥರ ಸಿಪ್ಪಿ ಸುಲ್ಕೊಂಡು ಈ ಥರ ಜಜ್ಜಿ ಇಟ್ಕೊಂಡೀನಿ ರೀ.
ಬೆಳ್ಳುಳ್ಳಿ.
ಆಮೇಲೆ ಇಲ್ಲಿ ಕರಿಬೇವು ತೊಗೊಂಡೀನಿ ರೀ. ಇದು ಸ್ವಲ್ಪ ಒಣಗಿದ್ದು ಐತ್ರಿ, ಒಣಗಿದ ಕರಿಬೇವನ ಚಲೋ ರೀ. ಆಮೇಲೆ ಇಲ್ಲಿ ನೋಡ್ರಿ ಶೇಂಗಾನು ಹುರಿದು ಇಟ್ಕೊಂಡೀನಿ ರೀ. ಈಗ ಬೆಳ್ಳುಳ್ಳಿ ಚುಮ್ಮರಿ ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ಈಗ ಒಂದು ಡಬ್ರಿ ಕಾಯಿ ಹಾಕಿಟ್ಟೀನಿ ರೀ. ಅದಕ್ಕೆ ದೊಡ್ಡ ಡಬ್ರಿನ ಬೇಕು ರೀ, ಯಾಕಂದ್ರೆ ಕಲ್ಸಕ್ಕೆ ಆಗಂಗಿಲ್ಲ ಅಲ್ರಿ. ಅದಕ್ಕೆ ದೊಡ್ಡ ಡಬ್ರಿ ತೊಗೊಂಡೀನಿ ರೀ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಕತ್ತೀನಿ ನೋಡ್ರಿ. ಹ್ಞೂ ಅಷ್ಟು ಎಣ್ಣೆ ಹಾಕಕತ್ತೀನಿ ರೀ. ಈಗ ನೋಡ್ರಿಪ್ಪ ಇಲ್ಲಿ ನಾನು ಇದಕ್ಕೆ ಸಾಸ್ವೆ ಜೀರಿಗೆ ಹಾಕೀನಿ ರೀ. ಇದಂತ್ರ ಚಟ್ಪಟ್ ಅಂತೇಳಿ ಸಿಡಾಕತ್ತೈತೆ ರೀ. ಹಿಂಗೆ ಸಿಡಿಬೇಕ್ರಿ ಅಂದ್ರೆ ಅದ್ರ ಸಾಸ್ವೆ ಜೀರಿಗೆ ಫ್ಲೇವರ್ ಎಲ್ಲ ಎಣ್ಣೆ ಒಳಗೆ ಬಿಟ್ಕೊಂತತ್ರಿ. ಅಂದ್ರೆ ಸ್ವಲ್ಪ ಗ್ಯಾಸ ಸಣ್ಣಗೆ ಇಟ್ಕೊಂಡ್ರಿ, ಯಾಕಂದ್ರೆ ಹೊತ್ತಿಸ್ಬಾರ್ದು ರೀ. ಈಗ ನೋಡ್ರಿ ಅವು ಎಣ್ಣೆ ಇದು ಇದಾಗೈತಲ್ರಿ. ಈಗ ಈಗ ಇದಕ್ಕೆ ಬೆಳ್ಳುಳ್ಳಿ ಹಾಕೊಳ್ಳೋಣ ರೀ. ಬೆಳ್ಳುಳ್ಳಿ ಚುಮ್ಮರಿ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಸ್ವಲ್ಪ ಹೆಚ್ಚಿಗೆ ಇದ್ರೂ ಅದು ಭಾಳ ಚಲೋ ಆಕತ್ರಿ. ಎಷ್ಟು ಹಾಕಿದೆ ರೀ. ಆಮೇಲೆ ಕರಿಬೇವು ಹಾಕೊಳ್ಳೋಣ ರೀ. ಕರಿಬೇವು ಒಣ ಕರಿಬೇವು ಎಷ್ಟು ಇರ್ತೈತೆ ನೋಡ್ರಿ ಅಷ್ಟು ಚಲೋ ರೀ. ಭಾಳ ಏನು ಹಸಿದು ಬ್ಯಾಡ್ರಿ. ನೋಡ್ರಿ ಆದ್ರೆ ಸ್ವಲ್ಪ ಹಸಿ ಐತ್ರಿ ಅದು, ಏನು ಚಟ್ ಚಟ್ ಸಿಡಾಕತ್ತೈತ್ರಿ. ಇವು ನಮ್ಮ ಕಡೆಗೆಲ್ಲ ಮದ್ವೆ ಗಿದ್ವಿ ಏನಾರ ಇತ್ತಪ್ಪ ಅಂದ್ರೆ ಅಂದ್ರೆ ನಮ್ಮೂರು ಸೈಡ್ ರೀ ಮೊದ್ಲು ಬೆಳ್ಳುಳ್ಳಿ ಚುಮ್ಮರಿ ಮಾಡಿರ್ತಾರೆ ರೀ ಮನೆ ಒಳಗೆ. ಯಾಕಂದ್ರೆ ಬಂದು ಬೀಗರಿಗೆ ಬರೀ ಚಹಾ ಅಷ್ಟೇ ಏನು ಕೊಡೋದು, ಅದ್ರ ಜೋಡಿ ಚುಮ್ಮರಿನೂ ಕೊಡ್ಬೇಕು ಅಂಥೇಳಿ ಚುಮ್ಮರಿ ಮಾಡಿ ಇಟ್ಬಿಡ್ತಾರೆ ರೀ. ನೋಡಿರಿ ನೀವು ನಮ್ಮ ತಮ್ಮನ ಮದ್ವೆಯಾಗ ನಮ್ಮ ಸೀಮನ್ ಮದ್ವೆಯಾಗೆಲ್ಲ ನಾವು ಫಸ್ಟ್ ಬೆಳ್ಳುಳ್ಳಿ ಚುಮ್ಮರಿ ಮಾಡಿ ಇಟ್ಟದ್ದು. ಈಗ ನೋಡ್ರಿಪ್ಪ ಈಗ ಮಳೆ ಸ್ಟಾರ್ಟ್ ಆತಪ್ಪ ಅಂದ್ರೆ ನಾವು ಸ್ವಲ್ಪ ಬೆಳ್ಳುಳ್ಳಿ ಚುಮ್ಮರಿ ಮನೆ ಒಳಗೆ ಮಾಡಿ ಇಟ್ಕೊಂತೀವಿ ರೀ. ಯಾಕೆ ಒಂದು ಒಂದು ಟೈಮು ಏನಾರ ಊಟ ಮಾಡೋಕೆ ಬೇಜಾರಾಗಿತ್ತಪ್ಪ ಅಂದ್ರೆ ಸಾಯಂಕಾಲ ಟೈಮು ಚಹಾದೊಳಗೆ ಈ ಥರ ನಾವು ಬೆಳ್ಳುಳ್ಳಿ ಚುಮ್ಮರಿ ತಿಂದು ಒಂದು ಕಪ್ ಚಹಾ ಕುಡಿದ್ಬಿಟ್ವಿ ಅಂದ್ರೆ ಚಲೋ ಅನ್ನಿಸ್ತೈತೆ ರೀ. ಹಾಗಾಗಿ ನಾವು ಭಾಳ ಮಾಡ್ತಿದ್ದೀವಿ ರೀ ಚುಮ್ಮರಿ. ಈಗ ಚುಮ್ಮರಿ ಮತ್ತು ಮೈಸೂರು ಚುಮ್ಮರಿ ಅಂತಂದು ಹೇಳಿ ಮಾಡ್ತೀವಿ ರೀ. ಟಮಾಟೆ ಹಣ್ಣು ಅದನ್ನೆಲ್ಲ ಹಾಕಿ ಅದು ಜಾಸ್ತಿ ಅಂದ್ರೆ ಬೆಳ್ಳುಳ್ಳಿ ಚುಮ್ಮರಿನ ನಮಗೆ ಭಾಳ ಇಷ್ಟ ರೀ. ಈಗ ಶೇಂಗಾ ಹಾಕೊಂಬಿಡೋಣ ರೀ. ಶೇಂಗಾ ನೋಡಿರಿ ನಾನು ಇಡೇವ ಹಾಕೊಳಕತ್ತೀನಿ, ಅದಕ್ಕೆ ಸಿಪ್ಪಿ ಗಿಪ್ಪಿ ಏನು ತೆಗ್ದಿಲ್ಲ ರೀ ನಾನು. ಅದ್ರ ಜೋಡಿ ಪುಟಾಣಿನ ಹಾಕೋಬೋದು ರೀ. ನಾ ಪುಟಾಣಿ ಹಾಕಾಕತ್ತಿಲ್ಲರಿಪ್ಪ, ಯಾಕಂದ್ರೆ ಶೇಂಗಾನ ಭಾಳ ಅದಾವು, ಹಾಗಾಗಿ ಶೇಂಗಾನ ಹಾಕೊಳಕತ್ತೀನಿ. ನೀವು ಇದ್ರ ಜೋಡಿ ಪುಟಾಣಿನ ಹಾಕೋಬೋದು ರೀ. ನೋಡಿರಿ ಈ ಥರ ಈಗ ಎಣ್ಣೆ ಒಳಗೆ ಚಲೋತ್ನಂಗೆ ಫ್ರೈ ಆಗಲಿ ರೀ.
ಮಮ್ಮಿ ರೆಡಿ ಆತೇನ?
ಹ್ಞೂ ಇನ್ನೂ ಹಾಕ್ಬೇಕು, ಇನ್ನೂ ಹಾಕ್ಬೇಕು ತಮ್ಮನ ಅದಕ್ಕೆ.
ಏನು ಇನ್ನೂ ಸ್ವಲ್ಪ ಹಾಕ್ಬೇಕ?
ನೋಡಿ ಇಲ್ಲಿ ಒಣ ಖಾರ ಹಾಕಾಕತ್ತೀನಿ ಇನ್ನೂ ಅದಕ್ಕೆ.
ಹೌದೇನಾ?
ನಮಗೆ ಖಾರ ಎಷ್ಟು ಬೇಕಲ್ಲ ಅಷ್ಟು ಖಾರನ ಹಾಕೋಬೇಕ್ರಿ ನಾವು, ಒಣ ಖಾರನ.
ಹ್ಮ್
ಆಮೇಲೆ ಸಣ್ಣ ಉಪ್ಪು ಹಾಕೋಬೇಕ್ರಿ ರುಚಿ ತಕ್ಕಷ್ಟು ಉಪ್ಪು ನೋಡಿ ಹಾಕೋಬೇಕ್ರಿಪ್ಪ, ಯಾಕಂದ್ರೆ ಉಪ್ಪಟ ಉರ್ಲಾರ್ದಂದ್ರೆ ಚಲೋ ಆಗಂಗಿಲ್ಲ ರೀ.
ಉಪ್ಪು.
ಅದಕ್ಕೆ ನಾನು ಸ್ವಲ್ಪ ಹಾಕೊಂಡೀನಿ. ಆಮೇಲೆ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕೊಂಡ್ರಿ. ಈಗ ನೋಡ್ರಿ ಖಾರ ಉಪ್ಪು ಅರ್ಶಿನ ಪುಡಿ ಹಾಕಿದ್ಮೇಲೆ ಈ ಥರ ಎಲ್ಲ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಬೇಕ್ರಿ. ಶೇಂಗಾ ಆಮೇಲೆ ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕಿನಲ್ರಿ. ಈ ಥರ ಸ್ವಲ್ಪ ಹೊತ್ತಿಸ್ಲಿಲ್ದಂಗೆ ಒಂದೀಟು ಎಣ್ಣೆ ಒಳಗೆ ಕುದಿಬೇಕ್ರಿ ಖಾರ ಅದು. ಆಮೇಲೆ ಬಂದ್ ಮಾಡಿಬಿಡಣ್ರಿ. ಬಂದ್ ಮಾಡಿ ಸಕ್ರೆನ ನೀವು ಮಿಕ್ಸಿಗೆ ಹಾಕೊಂಡು ಪುಡಿ ಮಾಡಿ ಆದ್ರೆ ಹಾಕೋಬೋದು, ಇಲ್ಲ ಈಗ ಸ್ವಲ್ಪ ಮಾಡಾಕತ್ತೀನಲ್ರಿ ನಾನು ಚುಮ್ಮರಿ, ಹಂಗಾಗಿ ಹಂಗೆ ಹಾಕೊತೀನಿ ರೀ. ಮತ್ತು ಸಕ್ರೆ ಎಲ್ಲಿ ಪುಡಿ ಮಾಡಲಿ ಅಂಥೇಳಿ ಈಗ ತಳಗಿಳಿಸಿದ ಮೇಲೆ ಹಾಕ್ತೀನಿ ರೀ ಸಕ್ರೆನ.
ಹ್ಞೂ
ಇದನ್ನ ಸಕ್ಕರೆ ಹಾಕತ್ತೀಯ?
ಸಕ್ಕರೆ ಹಾಕ್ತೀವಿ ನೋಡ್ರಿ. ಹ್ಞೂ ಇಷ್ಟ ಸಾಕು ಸಕ್ಕರೆ.
ಹಾಕ್ ಹಾಕ್. ಹ್ಮ್
ಮತ್ತು ಭಾಳ ಹಾಕಿದಂದ್ರೆ ಖಾರ ಬಿಟ್ಟು ಮತ್ತು ಸ್ವೀಟ್ ಸ್ವೀಟ್ ಹಾಕವು ಚುಮ್ಮರಿ, ಹೌದಿಲ್ಲ?
ಸ್ವೀಟ್ ಆಗ್ಬೇಕು ಮಮ್ಮಿ.
ಹಾಂ, ಸ್ವೀಟ್ ಆದ್ರೆ ಅದು ಟೇಸ್ಟ್ ಆಗಂಗಿಲ್ಲ ಅದು. ತಡೀಗ ಅವನ್ನ.
ನನ್ ಕಾಲ್ ಬಾಳವ.
ಹಾಂ, ಇನ್ನು ಖಾರ ಬೇಡ.
ಹ್ಮ್ ಹ್ಮ್
ಹ್ಞೂ ಈಗ ತಡಿ ಸ್ವಲ್ಪ ಅದು ಆರ್ಲಿ ಪಲ್ಯ.
ಹ್ಮ್ ಹ್ಮ್ ಮಂಡಕ್ಕಿ ಅಲ್ಲ, ನೀನ ಹಡಗಲಿ ಬಂದೇನ ಈಗ?
ಇವನು ಮಂಡಕ್ಕಿನ ಹ್ಞೂ ಚುಮ್ಮರಿನ ಚುಮ್ಮರಿ. ಹೌದು ನೋಡ್ತಮ್ಮ, ಚುಮ್ಮರಿ ಮಾಡಿದ್ರ ಅಂದ್ರೆ ಹಡಗ್ಲೆ ನೆನಪಾತ್ ನನಗೆ. ಈಗ ನೋಡ್ರಪ್ಪ, ನಾವು ಚುಮ್ಮರಿ ಹಾಕಿ ಕಲ್ಸಿದ ಮೇಲೆ ಮತ್ತೆ ಡಬ್ರಿ ನಾನು ಗ್ಯಾಸ್ ಹಚ್ಚಿ ಮತ್ತು ಮತ್ತು ಬಿಸಿ ಮಾಡಕ್ಕೆ ಇಟ್ಟೀನಿ ರೀ. ಯಾಕಂತ ಹೇಳಿದ್ರೆ ಚುಮ್ಮರಿ ಮೆತ್ತಗಿದ್ವು ಅಂದ್ರೆ ಅವು ಕುರು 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 ಅನ್ನಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಹಿಂಗೆ ಡಬ್ರಿ ಇಟ್ಟು ಹಿಂಗೆ ಬಿಸಿ ಮಾಡಿದ್ವು ಅಂದ್ರೆ ಮತ್ತಷ್ಟು ಚುಮ್ಮರಿ ಖಡಕ್ ಆಕಾವಲ್ರಿ, ರುಚಿ ಆಕಾವು. ಅದಕ್ಕೆ ಈ ಥರ ಹಿಂಗೆ ಮಾಡ್ಬೇಕು ನೋಡ್ರಿ. ನೋಡ್ರಿ ಎಷ್ಟು ಮಸ್ತ್ ಕಾಣಕತ್ತವ್ರಿ ನಮ್ಮ ಚುಮ್ಮರಿ. ಚುಮ್ಮರಿಕಿನ್ನ ಶೇಂಗಾನ ಭಾಳ ಆಗ್ಯಾವನ್ರಿ ಈಗ. ಅದಕ್ಕೆ ಇರಲಿ, ಶೇಂಗಾ ಇತ್ತಂದ್ರೆ ಇನ್ನೂ ರುಚಿ ಆಕಾವ್ರಿ. ನೋಡ್ರಿ ಈ ಥರ ಗ್ಯಾಸ್ ಸಣ್ಣಗೆ ಇಟ್ಕೊಂಡು ಮಾಡ್ಬೇಕು ರೀ. ನೋಡ್ರಿ ನಾನು ಚುಮ್ಮರಿನ ಬಿಸಿ ಮಾಡಿದೆ ರೀ. ಅವು ಹೆಂಗಾಗಪ್ಪ ಅಂತ ಫುಲ್ ಖಡಕ್ ಅದ ನೋಡ್ರಿ ಅದು. ಹೌದೇನು ರೀ? ಈ ಥರ ಪಳ್ಳದ ನೋಡ್ರಿ. ಇಲ್ಲತ್ತಂದ್ರೆ ಅವು ಪಳ್ಳ ಇದ್ದಿದ್ದಿಲ್ಲ ರೀ, ಕಚ್ಚ ಕಚ್ಚ ಅನ್ನಕತ್ತಿದ್ದು ರೀ. ಈಗ ನೋಡ್ರಿ ಎಷ್ಟು ಪಳ್ಳದ, ಹೌದಾ? ಹಿಂಗೆ ಕುರ್ಕುರು ಅಂತ ನೋಡ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಚುಮ್ಮರಿ ಎಲ್ಲ ಮಾಡಿದ್ದಾತ್ರಿ. ಮತ್ತು ತಮ್ಮನ್ನ ಸ್ನಾನ ಮಾಡಿಸಿದೆ, ಸಾನಿಯಾ ಸ್ನಾನ ಮಾಡಿದ್ಲ, ನಾನು ಸ್ನಾನ ಮಾಡಿದೆ ರೀ. ಮಾಡಿ ದೇವ್ರ ಮುಂದೆಲ್ಲ ದೀಪ ಹಚ್ಚಿದ್ವಿ ರೀ. ಈಗ ಸಾಯಂಕಾಲ ಟೈಮ್ ಆರು ಗಂಟೆ ಆತ್ರಿ. ಈಗ ಅಮ್ಮಾರ ಅಂಗಡಿ ಕಡೆ ಹೋಗ್ಬೇಕ್ರಿ. ಯಾಕಂದ್ರೆ ಇವತ್ತೊಬ್ರು ನಿನ್ನೆ ಹೇಳಿದ್ರಿ, ನಿನ್ನೆ ಕಟ್ಟಿಸ್ಲಿಲ್ಲ ರೀ. ಇವತ್ತು ಉಡಿ ಕಟ್ಸರ್, ಉಡಿ ಕಟ್ಬೇಕಂತಂದು ಹೇಳ್ಯಾರ ಅವರು ಕುಷ್ಟಗಿಲಿಂತ್ರ. ಹಾಗಾಗಿ ಈಗ ಅಮ್ಮ ಕಡೆ ಹೋಗಿ ಉಡಿ ತೊಗೊಂಡು ಅವರಿಗೆ ಬೇಡ್ಕೊಂಡು ಉಡಿ ಕಟ್ಟಿ ಬರ್ತೀವ್ರಿ ಈಗ ಮತ್ತು ಮನೆಗೆ. ಈಗ ನಮ್ಮ ಮನೆಯವ್ರೊಬ್ರು ಜಳಕ ಮಾಡತ್ತಾರ ರೀ, ಸಾನಿಯಾ ನಮಾಜ್ ಮಾಡತ್ತಾಳ. ಆಕೆ ಬಂದ್ಮೇಲೆ ಹೋಗ್ತೀವಿ ನೋಡ್ರಿ ಈಗ ಎಲ್ಲಾರು ತಳಗ.
ಮಮ್ಮಿ, ಚಂದ್ರ ನೋಡಿಲ್ಲ ಎಷ್ಟು ಮಸ್ತ್ ಕಾಣಕತ್ತಾನ.
ಹ್ಞೂ ಹೌದು, ಹುಣ್ಣಿಮೆ ಮುಂದೆ ದೊಡ್ಡದು ಇರ್ತೈತಿ ಚಂದಪ್ಪ.
ಎಷ್ಟು ಅಯ್ಯೋ, ಇದೇನ ಗಿಡದ ಮುಂದೆ ಎಷ್ಟು ಮಸ್ತ್ ಕಾಣಕತ್ತಾನ.
ಹ್ಞೂ ಹ್ಞೂ ಹೋಗೋಣ ನಡ್ರಿ.
ಈಗ ಹೋಗೋಣ. ತಮ್ಮನ ಹಾಕಿ ಚಪ್ಪಲಿ ಹಾಕೊಂಡ್ ಬಾ.
ಅದ ಸುಮ್ಮನೆ ನಡಿ, ಬರ್ ಬರ್ ಬಾ ನಡ್, ನಾವು ಬಿಟ್ಟು ಹೋಗಂಬಾಕಿ.
ಅಲ್ಲಪ್ಪ.
ಅಮ್ಮ ಅಂಗಡಿ ಹಚ್ಚಿರಿ?
ಹ್ಞೂ, ಹೇಳ್ಬೇಕು. ಅಂಗಡಿ ಹಚ್ಚೇನಿ ನೋಡುವ.
ಮಳೆ ಇಲ್ಲ ತಗೋರಿ ಈಗ.
ಇವತ್ತು ಮಳೆ ಇಲ್ವಾ, ಮುಂಜಾನೆ ಬಂದು ಹೋತು.
ನಿನ್ನೆ ಮಳೆ ಇದ್ದಿದ್ದಿಲ್ರಿ,
ನಿನ್ನೆ ಇದ್ದಿದ್ದಿಲ್ಲ, ಇವತ್ತು ಇಲ್ಲ ನೋಡು.
ಮತ್ತು ರಾತ್ರಿ ಚಲೋ ಆಗೈತ್ರಿ ಮಳೆ, ಮತ್ತು ಮುಂಜಾನೆ ಚಲೋ ಆಗೈತ್ರಿ.
ಹೌದಂತ. ಹಾಂ, ಚಲೋ ಆಗಿತ್ತು, ಬಂದಿಲ್ಲ ಈಗ.
ಹ್ಞೂ ಹಾಂ
ದೇವರು ಸಿದ್ದಪ್ಪ ಡಬ್ಬಿ ಪ್ಯಾಟ್ನ ಕಾಪಾಡಕತ್ಯಾರ.
ಹೌದ್ರಿಪ್ಪ.
ಹಚ್ಚೇನಿ ನೋಡುವ ಅಂಗಡಿನ. ಉಡಿ ಕಟ್ಬೇಕನ್ವ?
ಹ್ಞೂ ಅಮ್ಮ, ಕುಷ್ಟಗಿಲಿಂತ್ರ ಒಬ್ರು ಹೇಳಿದ್ರಿ, ಅವ್ರಿಗೆ ಮದುವೆ ಆಗಿ ಮೂರು ವರ್ಷ ಆಗೈತಂತ್ರಿ, ಮಕ್ಳು ಆಗಿಲ್ಲ ಅಂತಮ್ಮ.
ಹಾಂ. ಹ್ಞೂ,
ಅದಕ್ಕೆ ಅವ್ರಿಗೆ ಉಡಿ ಕೊಡ್ರಿಪ್ಪ, ಆಚೆ ಇದನ್ನ ಮಾಡಿ ದುವಾ ಮಾಡಿ.
ಹೌದನ್ರಿ.
ಹಾಂ ರೀ.
ಅವರು ಸತ್ಯಾಗಿಂದಾಗ ಹನ್ನೊಂದು ದಿವಸ ಅಲ್ಲಿ ಗುಡಿ ಇದ್ರೆ ಗುಡಿಗೆ ಹೋಗಣ.
ಹಾಂ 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 ರೀ.
ಮತ್ತು ದೂರ ತಾದಪ್ಪ ಅಂತಂದ್ರೆ ಮನ್ಯಾಗ ಎರಡು ಹೊತ್ತು ದೀಪ ಹಚ್ಚಣ.
ಹಾಂ ಅಮ್ಮ.
ಎರಡು ಹೊತ್ತು ದೀಪ ಹಚ್ಚಿ
ಹಾಂ
ನಾಳೆ ಮ ಮುಂಜಾನಿದ್ದ ಮ ಸಂಜೆ ನಾಳೆ ಮುಂಜಾನ್ಯಾಗ ನೀರು ತುಂಬಿಡೋಣ ಸಣ್ಣ ಗಿಂಡಿ ಒಳಗೆ.
ಹಾಂ ಹಾಂ
ಎದ್ರಾಗ ತುಂಬಿಡ್ಬೇಕು, ಜಗಲಿ ಮ್ಯಾಗ ಇಡ್ಬೇಕು. ಅದ್ರ ಮ್ಯಾಗ ಒಂದು ಸಣ್ಣ ಪ್ಲೇಟ್ ಮುಚ್ಬೇಕು.
ಹಾಂ ರೀ. ಹಾಂ
ರಾತ್ರಿ ಮಕ್ಕಳು ಹೊತ್ನ್ಯಾಗ ನೀರು ಕುಡಿಯೋಣ, ಆಧಾರ ಹಾಕ್ಯಂದು ಜಗಲಿ ಮ್ಯಾಗ ಒಂದು ಆಧಾರ ಹಾಕ್ಯಂದು ದೀಪ ಸಿದ್ದಪ್ಪ ಅಜ್ಜಾರ ಬಂದಿರ ಹೆಸರು ತಗೊಂಡು ಕುಡಿಯೋಣ.
ಹಾಂ ಹಾಂ ರೀ.
ಮತ್ತು ಸ ರಾತ್ರಿನಾಗ ತುಂಬಿಡೋಣ.
ಹಾಂ ಅಮ್ಮ.
ಮತ್ತು ಮುಂಜಾನೆ ಎದ್ದು ಎದ್ದು ಕೂಡ್ಲಿಕ್ಕೆ ದೀಪ ಅದು ಹಚ್ಚಿ ಬಂದಿಂದಾಗ ನೀರು ಕುಡ್ತಿಂದಾಗ ಚಾ ಕುಡಿಯೋಣ.
ಹಾಂ ರೀ.
ಹಂಗೆ ಹನ್ನೊಂದು ದಿವ್ಸ ಮಾಡೋಣ. ಹನ್ನೊಂದು ದಿವ್ಸ ಮಾಡಿದ್ದೆ ಅಂದ್ರೆ ಕೂಡ ತಾಬಿಡ್ತ ಬಿಡ್ಲಿಲ್ತತಿ, ಏನು ಚಿಂತೆ ಮಾಡಬೇಡನು.
ಹಾಂ.
ಅವ್ರು ಏನು ಬೇಡ್ಕೊಂಡಿರ್ತಾಗ ಬಂದು ಸಿದ್ದಪ್ಪಜ್ಜ ದೀಪ ಮಗ ಅವ್ರ ಮಂದಿಯರಿಗೆ ಹರಕೆ ಮುಟ್ಟಿಸಿ ಹೋಗ್ಲಿ.
ಹಾಂ ಹಾಂ.
ಹಾವ
ರಾತ್ರಿ ತುಂಬಿಟ್ಟಿದ್ದು ಮುಂಜಾನೆ ಕುಡಿಬೇಕು ರೀ, ದೇವ್ರಿಗೆ ಅದೆಲ್ಲ ಹೋಗಿ ಬಂದು.
ಹಾಂ, ಮುಂಜಾನೆ ಕುಡಿಬೇಕು. ಹೋಗಿ ಬಂದು
ಹಾಂ ಅಮ್ಮ, ಮುಂಜಾನೆ ತುಂಬಿಟ್ಟಿದ್ದು ರಾತ್ರಿ ಕುಡಿಬೇಕು ರೀ.
ಕುಡಿಬೇಕು. ಊಟ ಎಲ್ಲ ಆಗಿ ಮಕ್ಕೊತ್ತೇವೆ ನಾವು ಇನ್ನ ಹೊತ್ತಿಗೆ ಕುಡಿಬೇಕು.
ಹಾಂ, ಕುಡ್ದು ಮತ್ತೆ ತುಂಬಿಡ್ಬೇಕು ರೀ.
ಕುಡು ಮತ್ತೆ ತುಂಬಿಡ್ಬೇಕು.
ತುಂಬಿ ಕೊಡ್ಪಂದ ನೀರು ತೊಗೊಂಡ್ರಿ.
ಹಾಂ, ತುಂಬಿ ಕೊಡಪ್ಪ, ನಾನು ನೀರು ತಗೊಂಡು ತುಂಬಿಟ್ಟು ಕುಡಿಯನ್ನು.
ಹಾಂ ಅಮ್ಮ. ಎಷ್ಟು ಹನ್ನೊಂದು ದಿವ್ಸ ಏನು ರೀ?
ಹನ್ನೊಂದು ದಿವ್ಸ ಮಾಡೋಣ.
ಹಾಂ ಅಮ್ಮ.
ಹಾಂ, ನಾಲ್ಕು ದಿವ್ಸ ಮಾಡೋದು ನಾಲ್ಕು ದಿವ್ಸ ಬಿಡೋದು ಆಗಬಾರ್ದು.
ಹ್ಞೂ
ಅದು ಸ್ವಚ್ಛ ಆಗಿಂದಾಗ ಮಾಡೋಣ.
ಹಾಂ, ಕರೆಕ್ಟ್ ಹನ್ನ ಹಾಂ ಅಮ್ಮ, ಕರೆಕ್ಟ್ ಹನ್ನೊಂದು ದಿವ್ಸನ ಮಾಡ್ಬೇಕು ರೀ.
ಹಾವ ಹನ್ನೊಂದು ದಿವ್ಸನ ಮಾಡ್ಬೇಕು. ಕರೆಕ್ಟ್ ಹನ್ನೊಂದು ದಿವ್ಸ ಮಾಡೋಣ.
ಹಾಂ ಅಮ್ಮ. ಹಾಂ ರೀ.
ನಿಲ್ತತಿ, ಇದೇ ತಿಂಗಳು ನಿಂತ್ಕೊಂಡು ನಿಲ್ತತಿ ಅವ್ರಿಗೆ.
ಹೌದು ರೀ.
ಹ್ಞೂ, ತಾಬಡ್ತೊಬ ನಿಲ್ತತಿ, ಏನು ಚಿಂತೆ ಮಾಡಬೇಡ. ಬೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪನ ಆಶೀರ್ವಾದ ಐತಿ, ಅವ್ರ ಮಂದ್ಯಾಗ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಹಾಂ ಹಾಂ ರೀ. ಹೋಗಿ ಅಲ್ಲಿ ಬಿ ಫಾತಿಮಾರಿ ಕಟ್ಟಿ ಬರ್ತೀನಿ ತಗೋರಿ ನಾನು.
ಹಾಂ.
ಈಗ ನೋಡ್ರಿಪ್ಪ, ನಾನು ಉಡಿ ತೊಗೊಂಡು ಬಿ ಫಾತಿಮಾ ದರ್ಗಾಕ್ಕೆ ಬಂದೀನಿ ರೀ. ಅವ್ರಿಗೆ ಮಕ್ಕಳಾಗಿಲ್ಲ ಅಂತೇಳಿ ಉಡಿ ಕಟ್ಸಾಕತ್ಯಾರ ರೀ. ಆ ಬಿ ಫಾತಿಮಾಗ ಬೇಡ್ಕೊಂಡ್ರಿ, ವರ್ಷ ತುಂಬಿಕೊಡೋದ್ರಾಗನ ಹೆಣ್ಣಾಗಲಿ ಗಂಡಾಗಲಿ ಒಂದು ಪಾಪನ್ ಕೊಡುವ ತಾಯಿ ಅಂತಂದು ಹೇಳಿ ಬೇಡ್ಕೊಂಡು ಉಡಿ ಕಟ್ಟಿ ಹೋಗೋಣ್ರಿ ಇವಾಗ. ಈಗ ನೋಡ್ರಿಪ್ಪ, ನಾವು ದರ್ಗಾಕ್ಕೆ ಬಂದದ್ದು ಆತ್ರಿ. ಜಿಯಾರತ್ ಮಾಡ್ಕೊಂಡು ಈಗ ಮನೆಗೆ ಹೊಂಟಿ ನೋಡ್ರಿ. ಯಾಕಂದ್ರೆ ನೋಡ್ರಿ ಅಲ್ಲಿ ಮಳೆ ಮಾಡ ಫುಲ್ ಆಗೈತ್ರಿ. ಯಾವ ಟೈಮ್ನಾಗ ಮಳೆ ಬರ್ತದ ಗೊತ್ತಿಲ್ಲ ರೀ. ನಾವು ಇಲ್ಲಿಂತ್ರ ಹೋಗೋ ಮಟ್ಟ ಅಂದ್ರೆ ಮಳೆ ಮತ್ತೆ ಬಂತಂದ್ರೆ ತೋಸ್ಕೊಂಡು ಹೋಗೋದಾಕತ್ರಿ. ಹಾಗಾಗಿ ಲಗು ಲಗು ಈಗ ಮನೆಗೆ ಹೋಗೋಣ್ರಿ. ಸಾನಿಯಾ ಬರ್ರಿ ಹೋಗೋಣ. ಹ್ಞೂ
ನೋಡ್ರಿ ಫ್ರೆಂಡ್ಸ್, ನಾವು ಈಗ ಮನೆಗೆ ಬಂದ್ವಿ. ಹೌದಿಲ್ಲ ದೀದಿ?
ಹ್ಮ್.
ನೀನ್ ಅಂಕರು ಕತ್ತು ಕತ್ಲು ಕಾಣುವಲ್ತ, ಅದಕ್ಕೆ ನೀನು ಲೈಟ್ ಹಚ್ಚಿ ಬಲ್. ಇದು
ನಿನ್ ಫೇಸ್ ಕರೆಕ್ಟಾಗಿ ಕಾಣಿಸ್ವಲ್ತು, ಅದಕ್ಕೆ ಲೈಟ್ ಹಚ್ಚೇನಿ.
ನಿಂದು ಫೇಸ್ ಕರೆಕ್ಟ್ ಕಾಣುವಲ್ತಗೋ.
ವಿಡಿಯೋದೊಳಗೆ ನಾ ಮಾತಾಡಕತ್ತೀನಿ, ನೀ ಮಾತಾಡಕತ್ತಿ.
ಮಮ್ಮಿ ಅಲ್ಲೇ ಅಡಿಗೆ ಮಾಡತ್ತಾರ, ಬಳ್ಳಿ ತೋರಿಸ್ತೇನೆ ಬರ್ರಿ. ಮಮ್ಮಿ ಈಗ ಬಂದ್ವಿ ನಾವು ಮನೆಗೆ.
ಓ ಹೌದು.
ಇಲ್ಲಿ ಪಪ್ಪ ಏನೋ ವಿಡಿಯೋ ನೋಡತ್ತಾರ. ಪಪ್ಪ ಏನ್ ವಿಡಿಯೋ ನೋಡತ್ತಿ ನೀನು?
ಹಾಂ, ವಿಡಿಯೋ ನೋಡಾಕತ್ತಿ ಅಂತ ನಾನು ವಿಡಿಯೋ.
ಪಿಯಾನೋ ಆರ್ಡರ್ ಮಾಡಿದಿ ಪಿಯಾನೋ ಪಪ್ಪ?
ಹ್ಞೂ. ಇಲ್ಲ ಇಲ್ಲ.
ಹುಬ್ಳಿ ಒಳಗ್ ತೊಂಬರ್ಬೇಕನ?
ಹ್ಞೂ.
ಸೊ ನೋಡ್ರಿಪ್ಪ, ನಾವು ಜಸ್ಟ್ ಇವಾಗ ಮನೆಗೆ ಬಂದೀವಿ ರೀ. ನಾವು ಅಮ್ಮ ಮೀನಾ ತಾಜಾ ತೊಗೊಂಬಂದ್ರಂತ್ರಿ ಇವತ್ತು. ಹಾಗಾಗಿ ನಾವು ಭಾಳ ದಿನ ಆಗಿತ್ತಲ್ರಿ ಮೀನನ್ನ ತೊಗೊಂಡಿದ್ದಿಲ್ಲ. ಬಾಂಗ್ಡ ಇದ್ದಾಗ ಬಾಂಗ್ಡ ತೊಗೊಂಬಂದಿದ್ವಿ ರೀ. ಹಾಗಾಗಿ ಅಮ್ಮ ಈಗ ಹುಡುಗರಿಗೆ ನೆಗಡಿ ಆಗೈತಿ, ನನಗೂ ನೆಗಡಿ ಆಗೈತಿ ಅಂಥೇಳಿ ಅಮ್ಮ ಈ ಮೀನಾ ಕೊಟ್ಟು ಕಳ್ಸ್ಯಾರ, ಚಲೋ ಐತೆ ಅಂಥೇಳಿ. ಇವಾಗ ಏನು ಮಾಡ್ತೀನಪ್ಪ ಅಂತ ಹೇಳಿದ್ರೆ, ಇದು ತಲೆ ಐತಲ್ರಿ, ಇದನ್ನ ಅಷ್ಟ ಹಾಕಿ ಸಾರು ಮಾಡ್ತೀನಿ ರೀ. ಉಳ್ಕಿದ್ದೆಲ್ಲ ಫ್ರೈ ಮಾಡಿಬಿಡ್ತೀನಿ ರೀ. ಇವೇನು ಹುಡುಗರು ಸಾರನಾಗೇನು ತಿನ್ನಂಗಿಲ್ಲ ರೀ, ಫ್ರೈ ಆದ್ರೆ ತಿಂತಾರೆ ರೀ. ಹಾಗಾಗಿ ಈಗ ಇವನ್ನ ಫಸ್ಟ್ ತೊಳ್ಕೊಂಬರ್ತೀನಿ ರೀ. ಮತ್ತು ಉಪ್ಪು ಮತ್ತು ಜೋಳದ ಹಿಟ್ಟು ಹಚ್ಚಿ ಈಗ ಸ್ವಚ್ಛಗೆ ತೊಳ್ಕೊಂಬಂದು ಆ ಬಳಿಕ ಅದಕ್ಕೆ ಏನೇನು ಬೇಕು ನೋಡಿರಿ ಮಸಾಲೆ ಎಲ್ಲ ಹಾಕಿಡ್ತೀನಿ ರೀ.
ಈಗ ನೋಡ್ರಿ ಇಲ್ಲಿ ಮೀನ ಅಂತ ಸ್ವಚ್ಛಗೆ ತೊಳ್ಕೊಂಬಂದೆ ರೀ. ಮತ್ತು ಅಲ್ಲಿ ಲಗುನ ಬಂದಕ್ಕಿನ ಮಿಕ್ಸಿಗೆ ಹಾಕೊಂಡಿರಪ್ಪ ಮಸಾಲೆನ, ಯಾಕಂದ್ರೆ ಮಳೆಗಾಳಿ ಫುಲ್ ಎದ್ದತ್ರಿ ಹೊರಗೆ. ಈಗ ಯಾವಾಗ ಕರೆಂಟ್ ತೆಗಿತಾರೋ ಗೊತ್ತಿಲ್ಲ ರೀ. ಹಾಗಾಗಿ ನೋಡ್ರಿ ಇಲ್ಲಿ ಕಿಟಕಿ ತನಡಿಗೆ ತಾನ ಮುಚ್ಕೊಳಕತ್ತೇವ್ರಿ. ಆಮೇಲೆ ಇದಕ್ಕೆ ಏನು ಏನು ಹಾಕಿನಪ್ಪ ಅಂತ ಹೇಳಿದ್ರೆ ನಾಲ್ಕು ಟಮಾಟೆ ಹಣ್ಣು ಹಾಕಿದ್ದೆ ರೀ, ಕೊತ್ತಂಬರಿ, ಬೆಳ್ಳುಳ್ಳಿ, ಹಸಿ ಅಲ್ಲ, ಜೀರಿಗೆ, ಖಾರ, ಉಪ್ಪು, ಅರ್ಶಿನ ಪುಡಿ ಇಷ್ಟು ಹಾಕಿ ಅದನ್ನು ಮಿಕ್ಸಿಗೆ ಹಾಕೊಂಡೇನಿ ರೀ. ಕೊಬ್ಬರಿ ಅಂತೂ ಹಾಕ್ಕೊಂಡಿಲ್ಲ ರೀ. ಇಷ್ಟ ಹಾಕಿ ಮಾಡಿದ್ರೆ ಭಾಳ ರುಚಿ ಆಕತ್ರಿ. ಈಗ ನೋಡ್ರಿ ಒಂದು ಡಬ್ರಿ ಕಾಯಿ ಹಾಕಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಅದನ್ನು ಒಗ್ಗರಣೆ ಕೊಟ್ಟೇನಿ ರೀ. ಒಗ್ಗರಣೆ ಕೊಟ್ಟು ಮಸಾಲೆ ಅಷ್ಟು ಸ್ವಲ್ಪ ಕುದ್ದ ಮೇಲೆ ನಮ್ಗೆ ಎಷ್ಟು ನೀರು ಬೇಕಲ್ರಿ ಅಷ್ಟು ನೀರು ಹಾಕಿ ನೋಡ್ರಿ ನಾನೀಗ. ಯಾಕಂದ್ರೆ ಮೀನು ಸಾರು ಸ್ವಲ್ಪ ನೀರ ಇರ್ಬೇಕು ರೀ, ಗಟ್ಟಿ ಇರಬಾರ್ದು ರೀ. ಹಾಗಾಗಿ ನೋಡ್ರಿ ಇಷ್ಟು ನೀರು ಮಾಡೀನಿ ರೀ. ನೀವು ಸ್ವಲ್ಪ ನಂಜಿ ನೋಡ್ಬೋದು ರೀ, ಅದೇನಾರು ಸಪ್ಪೆ ಅನ್ಸ್ತಂದ್ರೆ ಇಲ್ಲೇ ಹುಣಸೆಹಣ್ಣು ನೆನೆ ಇಟ್ಟಿನಲ್ರಿ ಫ್ರೈಗೆ ಹಾಕಕ್ಕೆ, ಅದನ್ನು ಸ್ವಲ್ಪ ಇದ್ರೊಳಗೆ ಹಿಂಡ್ಬೋದು ರೀ. ಅದು ಹುಳಿ ಆಗಿತ್ತಪ್ಪ ಅಂದ್ರೆ, ಯಾಕಂದ್ರೆ ಟಮಾಟೆ ಹಣ್ಣು ಹಾಕಿದ್ವಲ್ರಿ, ಹುಳಿ ಆಗಿತ್ತಪ್ಪ ಅಂದ್ರೆ ಕರೆಕ್ಟ್ ಆಗಿತ್ತಂದ್ರೆ ಬಿಟ್ಬಿಡ್ರಿ, ಅಷ್ಟಕ್ಕೆ ಸಾಕ್ರಿ. ಹ್ಞೂ ಹ್ಞೂ ಹಾಕಿದ್ ನೋಡಿ.
ಅದನ್ನ ಇಷ್ಟ ಹಾಕಿದೆ. ಹ್ಮ್
ಇವನ್ನ ಒಂದೆರಡು ಬಿಸಿ ರೊಟ್ಟಿ ಮಾಡಿಬಿಡ್ತೀನಿ.
ಹ್ಮ್
ರೊಟ್ಟಿ ಮಾಡೋ ಮಟ್ಟ ಇವು ನೆನೀತಾವು, ಅದಕ್ಕೆ ಇವಕ್ಕೆಲ್ಲ ಫಸ್ಟ್ ಮಸಾಲೆ ಹಾಕಿಟ್ಟೆ ನಾನು.
ಹ್ಮ್ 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 ಇದೇನಿದ ಮಳಿ ಫುಲ್ ಹತ್ಕೊಂಡ್ಬಿಟ್ಟತ್ತಲ್ಲ.
ರೊಟ್ಟಿ ಮಾಡೋಣ ಈಗ. ಹಾಂ ಹೌದು ನೋಡು ತಮ್ಮನ, ನಾವು ಅದು ದಾದಿ ಅಂಗಡಿ ಜಲ್ದಿ ಹೋಗಿ ಬಂದದ್ದು.
ದಾದಿ ಮನೇಲಿಂತ ಹೋಗುವಾಗ ಏನಾಗಿದ್ದಿಲ್ಲ, ದಾದಿಲಿಂತ ಮನೇಲಿಂತ ಬಂದ್ವಲ್ಲ ಅವಾಗ ಸ್ಟಾರ್ಟ್ ಆತ್ ನೋಡ್.
ಹ್ಞೂ ಹೌದು
ಮಳಿ ಫುಲ್ ಆಗುತ್ತಿತ್ತ, ಈಗ ಮಳಿ ಬರಾದತ್ತಿ, ಅದಕ್ಕ ನಿಂತತ್ ನೋಡದ್.
ಹೌದು ನಿಂತಿಲ್ಲ ಈಗ, ಇನ್ನು ಮತ್ತೆ ಈಗ ಸ್ಟಾರ್ಟ್ ಆಗೈತೆ, ಇನ್ನೂ ಜೋರು ಬರ್ತೈತಿ.
ಹ್ಮ್
ನಾವು ಜಲ್ದಿ ಹೋಗಿ ಬಂದದ್ದು ಚಲೋ ಆಗ್ತದಿಲ್ಲ.
ಮಮ್ಮಿ ಜಲ್ದಿ ಹೋಗಿದ್ದು ಭಾಳ ಚಲೋ ಆತ.
ಹ್ಞೂ ಹ್ಞೂ
ನೀಗ ರೊಟ್ಟಿ ಮಾಡತ್ತೇನ ಏನ ಮೀನದ ಸಾರು ಆತೇನ?
ಸಾರು ಆತ್ ಮೀನದ್ದೆ ಇದು.
ಹ್ಮ್ ತಡಿ ನೋಡ್ತೀನಿ ತಡಿ. ಆಹಾ ಘಮ ಘಮ. ಮಮ್ಮಿ ನನ್ ಘಮ ಘಮ ಯಾಕ ನಂದ ಮೂಗ್ ಹೆಂಗ ಆತ್ ಮಮ್ಮಿ?
ಹ್ಞೂ ಹೌದು,
ಇದ್ರೊಳಗೆ ಬಿಡೋ ಒಳಗೆ ಹೆಂಗ್ ಕಾಣತೈತಿ ಮಮ್ಮಿ ನಿನಗ?
ನನಗೆ ಮೂಗಿಲೆ ಮಾತಾಡಕತ್ತ ಅನ್ನಂಗೆ ಕಾಣಿಸ್ತೈತಿ, ಯಾಕಂದ್ರೆ ನೆಗಡಿ ಆಗೈತಲ್ಲ, ಸರಿಯಾಗಿ ರೊಟ್ಟಿ ಹಾಕಕತ್ತೆ.
ಹ್ಮ್ ಮಮ್ಮಿ ನನಗ ಗುಲ್ಕರ್ಣಿ ದವಾಖಾನೆ ಹೋಗಬೇಡ.
ಗುಳಿಗೆ ಅದಾವ ಈಗ ತಗ ರಾತ್ರಿಗೆ.
ಹ್ಮ್ ನಾವು ನನಗೆ ಆರಾಮ ಆತಂದ್ರ ಹೋಗ್ ಹೋಗೋದ್ ಬೇಡ.
ಈಗ ಮಳೆ ಬರ
ನನ್ಗೆ ಆರಾಮ ನನ್ಗೆ ಆರಾಮ ಆಗಿಲ್ಲ ಅಂತ ಹೇಳಿದ್ರ ಹೋಗೋಣಂತ.
ಹ್ಞೂ ಹೋಗೋಣ.
ಹಾಂ ಹ್ಮ್ ಹ್ಮ್
ಈಗ ಮಳೆ ಬರಾಕತ್ತೈತೆ, ಈಗ ಗುಳಿಗೆ ತಗೋ. ಹ್ಞೂ ಬೆಳಗ್ಗೆ ಮಟ್ಟ ಸ್ವಲ್ಪ ಕಡಿಮೆ ಅನ್ಸ್ತು ಅವಾಗ ಗುಳಿಗೆ ತಗೋ ಅಂತಿ, ಇಲ್ಲಾಂದ್ರೆ ದವಾಖಾನಿಗೆ ಹೋಗಿ ಬರೋಣಂತ.
ಹ್ಮ್ ಹ್ಮ್.
ಈಗ ನೋಡ್ರಿ ಫ್ರೆಂಡ್ಸ, ಮೀನು ಫ್ರೈನ ರೆಡಿ ಆದವು ರೀ. ಇಲ್ಲಿ ಮೀನು ಸಾರನ್ನ ರೆಡಿ ಆಗೈತ್ರಿ. ಆಮೇಲೆ ಬಿಸಿ ಬಿಸಿ ರೊಟ್ಟಿ ಅನ್ನ ಉಣ್ಣಾಕತ್ತಾರ ನಮ್ಮ ಮನೆಯವ್ರು ರೀ. ಇಲ್ಲಿ ನೋಡ್ರಿ, ಇಲ್ಲಿ ವೇದಾಂತ ತಮ್ಮನ್ನ ಉಣ್ಣಾಕತ್ತಾರ. ಸಾನಿಯಾ, ಹೆಂಗೈತೆ ಮೀನು ಸಾರು?
ಮಸ್ತ್ ಆಗೈತೆ ಮಮ್ಮಿ. ಆರು ತಿಂಗಳು, ನೀವು ಆರು ತಿಂಗಳಾದ್ಮೇಲೆ ನಾ ಎರಡು ತಿಂಗಳಾದ್ಮೇಲೆ.
ಹ್ಞೂ ಚಲೋ ಆಗೈತೆ. ಇಸ ಆಗಿ ಆಕತ್ ನೋಡು ಅಂತಂದು ಹೇಳಿದ್ರಿ ದಾದಿ, ಇಸ ಆಗಿಲ್ಲಲ್ಲ? ಹ್ಞೂ
ಅಂದ್ರೆ ಕಡಿಮೆ ಅಲ್ಲ ಇವು.
ಅಂದ್ರೆ ರವ್ ಮೀನಲ್ರಿ, ಇಸ ಇರ್ತಾವಂತವು.
ಹ್ಞೂ
ನಾನು ಚಲೋ ಹೊತ್ನ್ಯಾಗ ಉಪ್ಪು ಮತ್ತು ಜೋಳದ ಹಿಟ್ಟು ಹಾಕಿ ತೊಳೆದು ನೋಡ್ರಿ, ಹಂಗೆ ತೊಳೆದ್ರೆ ಏನಾಗಂಗಿಲ್ಲ ಇಸ ಗಿಸ.
ಹೌದು.
ಹ್ಞೂ ವೇದಾಂತ ಹೆಂಗದ ಮೀನ? ಅಲ್ಲ ಐದು ಬಿಡು ಮೀನ ಚಲೋ ಐತೆ. ಹ್ಞೂ ಉಣ್ಣು ಉಣ್ಣು.